ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಈ KREIS ಶಾಲೆಗಳಿಗೆ ಭೋದಕ ಭೋದಕೇತರ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಿಸಿದಂತೆ ಒಂದು ಅಭ್ಯರ್ಥಿಯು ಒಂದು ಪ್ರಶ್ನೆಯನ್ನು ಕೇಳಿದರು. ಇಲ್ಲಿ ನೋಡ್ಬೋದು, KREIS ಶಾಲೆಗಳಿಗೆ ಅಂದರೆ KREIS ಶಾಲೆಗಳು ಅಂದರೆ ಯಾವುದಂತಂದರೆ ಮೊರಾರ್ಜಿ ದೇಸಾಯಿ ಮತ್ತು ಅಲ್ಪಸಂಖ್ಯಾತರ ಇಲಾಖೆಗಳು ಮತ್ತು ವಸತಿ ಶಾಲೆಗಳು, ಸ್ಪೆಷಲಿ ವಸತಿ ಶಾಲೆಗಳಿಗೆ ಬೋಧಕ ಬೋಧಕರನ್ನು ನೇಮಕಾತಿ ಮಾಡಲು ಈಗಾಗಲೇ ಆರ್ಥಿಕ ಅನುಮೋದನೆ ಆಗಿದೆ, ದಯವಿಟ್ಟು ಬೇಗ ನೋಟಿಫಿಕೇಶನ್ ಹೊರಡಿಸಿ ಅಂತ ಇವರೊಂದು ಪ್ರಶ್ನೆಯನ್ನು ಕೇಳಿದರು. ಸೊ ಇದಕ್ಕೆ ಸಂಬಂಧಿಸಿದಂತೆ ಸಮಾಜ ಕಲ್ಯಾಣ ಇಲಾಖೆಯವರು ಹೇಳಿರುವಂತೆ, ನಿಮ್ಮ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘದ ಅಡಿಯಲ್ಲಿ ಒಟ್ಟು 821 ವಸತಿ ಶಾಲೆ ಕಾಲೇಜುಗಳು ಇದ್ದು, ಖಾಲಿ ಇರುವ 875 ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಲಾಗಿದೆ. ಈ ಹುದ್ದೆಗಳಲ್ಲಿ 50 ಕಂಪ್ಯೂಟರ್ ಶಿಕ್ಷಕರು ಮತ್ತು 825 ವಿಷಯ ಆಧಾರಿತ ಶಿಕ್ಷಕರ ನೇಮಕಾತಿ ಮಾಡಲು ಕ್ರಮ ವಹಿಸಬೇಕಾಗಿದೆ. ವಿಷಯ ಆಧಾರಿತ ಶಿಕ್ಷಕರ ನೇಮಕಾತಿ ಅಂಶಗಳನ್ನು ಶಿಕ್ಷಕರ ಇಲಾಖೆಯೊಂದಿಗೆ ಸಮನ್ವಯಗೊಳಿಸಿ ಸದರಿ ವಿಷಯದ ಕುರಿತು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲು ಕ್ರಮ ವಹಿಸಲಾಗುವುದು. ಇದನ್ನ ಸಮಾಜ ಕಲ್ಯಾಣ ಇಲಾಖೆಯವರು ಏನಪ್ಪಾ ಅಂದ್ರೆ ರಿಪ್ಲೈ ಮಾಡಿರುವಂಥದ್ದು. ನಿನ್ನೆ ಒಂದು ಅಭ್ಯರ್ಥಿಯು ಇದಕ್ಕೆ ಸಂಬಂಧಪಟ್ಟಂತ ಒಂದು ಕ್ವಶನ್ ಅನ್ನು ಕೇಳಿತ್ತು. ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಟ್ವಿಟರ್ ಹ್ಯಾಂಡಲ್ ರಿಪ್ಲೈ ಕೂಡ ಮಾಡಿದ್ದಾರೆ.